ಮತ ಪಡೆದು ಬೆನ್ನಿಗೆ ಚೂರಿ ಹಾಕ್ತಿರುವ ಮುನಿಯಪ್ಪನಿಗೆ ಹೇಳಿ ಧಿಕ್ಕಾರ. ಬಲವಂತವಾಗಿ ಭೂ ಸ್ವಾಧೀನ ಮಾಡುತ್ತಿರುವ KH ಮುನಿಯಪ್ಪನಿಗೆ ಹೇಳಿ ಧಿಕ್ಕಾರ. ರೈತರ ಭೂಮಿಗಳನ್ನು ಕಸಿಯುತ್ತಿರುವ KH ಮುನಿಯಪ್ಪನಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಾಳೆ ನಡೆಯುವ ಸಚಿವ ಸಂಪುಟದಲ್ಲಿ ಭೂಸ್ವಾಧೀನವನ್ನು ತಡೆಯುವ ನಿರ್ಣಯ ಕೈಗೊಳ್ಳಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ವಂಚಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ನಾವು ಈ ಜಿಲ್ಲಾ ಕಚೇರಿ ಮುಂದೆ ಸೇರಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಏನಂದರೆ, ನಾಳೆ 19ನೇ ತಾರೀಕು ನಾಳೆ ನಂದಿ ಬೆಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಸಭೆಯಲ್ಲಿ ಈ ಭೂಸ್ವಾಧೀನ ಪ್ರಕ್ರಿಯೆ, ಅಂದರೆ 1777 ಎಕರೆ ಚನ್ನರಾಯಪಟ್ಟಣ ಎರಡನೇ ಹಂತದ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಅಂಥೇಳಿ ಮುಖ್ಯವಾಗಿ ನಾವು ಒತ್ತಾಯಿಸಿ ಇವತ್ತು ಮನವಿ ಕೊಡ್ತಾ ಇದ್ದೇವೆ. ಈಗಾಗಲೇ ನಾವು ಇಡೀ ಕರ್ನಾಟಕ ರಾಜ್ಯದ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು ಎಲ್ಲ ಸೇರಿ 25ನೇ ತಾರೀಕು devanahalli ಚಲೋಗೆ ಕರೆ ಕೊಟ್ಟಿದ್ದೇವೆ. ಈ ಸರ್ಕಾರ ಕೈ ಬಿಡೋವರೆಗೂ ಈ ಹೋರಾಟ ನಿಲ್ಲೋದಿಲ್ಲ. ಈ ಹೋರಾಟ ಇದುವರೆಗೂ ತಾಲೂಕು ಜಿಲ್ಲೆಯದ್ದಾಗಿತ್ತು, ಈಗ ಇದನ್ನು ರಾಜ್ಯ ಮಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗಿದ್ದೇವೆ. ಅವತ್ತು 25ನೇ ತಾರೀಕು ಕನಿಷ್ಠ ಒಂದು 5,000 ಜನ ಅಲ್ಲಿ ಬಂದು ಸೇರ್ತಾ ಇದ್ದಾರೆ. ಮತ್ತು ನಾವು ಎಲ್ಲ ಸಂಘರ್ಷಕ್ಕೂ ರೆಡಿಯಾಗಿದ್ದೇವೆ. ಅವ್ರು ಜೈಲಿಗೆ ಹಾಕ್ತಾರೆ ಅಂದರೆ ಜೈಲಿಗೆ ಹಾಕಲಿ, ಹೊಡಿತಾರ ಅಂದರೆ ಹೊಡಿಲಿ, ಇವರು ರೈತ ವಿರೋಧಿ ಸರ್ಕಾರ ಅಂತ ಸಾಬೀತು ಮಾಡ್ಕೊತಾರ ಮಾಡ್ಕೊಳ್ಳಿ. ಯಾಕಂದರೆ ಹೋದ ಸರ್ಕಾರ ಬೆನ್ನಿಗೆ ರೈತರಿಗೆ ಚೂರಿ ಹಾಕ್ತು, ಈ ಸರ್ಕಾರ ಸಿದ್ದರಾಮಯ್ಯನವರೇ ಬಂದು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಫೇಸ್ಬುಕ್ನಲ್ಲೆಲ್ಲ ಹಾಕ್ತಾ ಇದ್ದೇವೆ, ವ್ಯಾಟ್ಸಪ್ಗಳಲ್ಲಿ ಶೇರ್ ಮಾಡಿದ್ದೇವೆ. ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾನಾಗಲಿ ನಮ್ಮ ಸರ್ಕಾರ ಮುಂದೆ ಆಡಳಿತಕ್ಕೆ ಬಂದರೆ ನಾವು ಕೃಷಿಯೋಗ್ಯ ಭೂಮಿಯನ್ನು ವಶಪಡಿಸ್ಕೊಳ್ಳೋದಿಲ್ಲ, ನಿಮ್ಮ ಪರವಾಗಿದ್ದೇವೆ, ನಾವೇನಾದರೂ ಅಧಿಕಾರಕ್ಕೆ ಬಂದರೆ ಇದನ್ನು ವಾಪಸ್ ತೊಗೊತೇವೆ ಅಂತ ಹೇಳಿದ್ರು. ಆದರೆ ಇವತ್ತು ಈ ಸರ್ಕಾರನೂ ಸಹ ರೈತರ ಬೆನ್ನಿಗೆ ಚೂರಿ ಆಗ್ತಾ ಇದೆ. ಇದರ ಅರ್ಥ ಏನು ಅಂತಂದರೆ, ಈ ಎಲ್ಲ ಸರ್ಕಾರಗಳು ಬಂಡವಾಳಶಾಹಿಗಳು ರಿಯಲ್ ಎಸ್ಟೇಟ್ ಏಜೆಂಟರ ಪರವಾಗಿ ನಿಂತಿರೋದು ಭಾಳ ಸ್ಪಷ್ಟ ಆಗ್ತಾ ಇದೆ.
ಅದೇ ಸಿದ್ದರಾಮಯ್ಯನವರೇ ಸಿಎಂ ಆಗಿ, ಅದೇ ಸಿಎಂ ಅವರೇ ಈಗ ಸಿದ್ದರಾಮಯ್ಯನವರೇ ಈಗ ಸಿಎಂ ಆಗಿರೋದು.
ಆದ್ದರಿಂದ ಸಂಘರ್ಷ ನಡೆಯುತ್ತೆ. ಹೌದೌದು, ಸಿದ್ದರಾಮಯ್ಯನವರು ನಾವು ಅಧಿಕಾರಕ್ಕೆ ಬಂದರೆ ವಾಪಸ್ ತಗೊತೀವಿ ಅಂತ ಹೇಳಿದ್ರು. ಇವತ್ತು ಅವರೇ ಇದ್ದಾರೆ ಅಧಿಕಾರದಲ್ಲಿ. ರೈತರನ್ನು ಕರೆಸಿ 2-3 ಸಭೆ ಮಾಡಿದ್ದಾರೆ. ಆದರೆ ಯಾವುದೇ ಸಹ ಇವತ್ತು ರೈತರ ಪರವಾಗಿ ನಿರ್ಣಯ ತಗೊಳ್ಳಿಲ್ಲ. ಇದು ನಿಜವಾಗ್ಲೂ ಅಪ್ರಜಾಪ್ರಭುತ್ವ, ಇದು ನಾಗರಿಕ ಸಮಾಜ ಅಲ್ಲ. ಇಷ್ಟೊಂದು ದೀರ್ಘಕಾಲ 4 ವರ್ಷಗಳಿಂದ ಹೋರಾಟ ಮಾಡ್ತಾ ಇರ್ತಕ್ಕಂಥ ರೈತರ ಒಂದು ಬೇಡಿಕೆಯನ್ನು ಮನ್ಸೋದಿಲ್ಲ. ಇವ್ರು ಯಾರೋ ಬಂಡವಾಳಶಾಹಿಗಳು ಒಂದು ಪತ್ರ ಕೊಟ್ಟರೆ ಅವರಿಗೆ ಬೇಕಾದ ಮಾಡ್ತಾರೆ, ಎಲ್ಲಿ ಬೇಕಾದರೂ ಅಲಾಟ್ ಮಾಡ್ತಾರೆ ಭೂಮಿಗಳನ್ನು.
ನಾವೇ ನೋಡಿದ್ದೇವೆ, ಮೊದಲನೇ ಹಂತದಲ್ಲಿ ಭೂಮಿಯನ್ನು ಕಸ್ಕೊಂಡು ಪ್ರಿಯಾಂಕ ಖರ್ಗೆಗೆ 10 ಎಕರೆಯನ್ನು ಅಲಾಟ್ ಮಾಡಿದರು. ಇದೆಲ್ಲ ಏನು ಅಂತಂದರೆ ಇವರು ಕೈಗಾರಿಕೆ ಮಾಡೋದಲ್ಲ, ಈ ಕೈಗಾರಿಕೆ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ಮಾಡಿ ದುಡ್ಡು ಮಾಡ್ತಾರೆ ಅಧಿಕಾರಿಗಳು, ರಿಯಲ್ ಎಸ್ಟೇಟ್ನವರು, ಮಂತ್ರಿಗಳು, MLAಗಳು, ಇಡೀ ಸರ್ಕಾರ ರಿಯಲ್ ಎಸ್ಟೇಟ್ ದಂಧೆ ಮಾಡುತ್ತೆ. ಕೊನೆಗೆ ಮಣ್ಣು ತಿನ್ಕೊಂಡು ಹೋಗೋ ರೈತರು ಅಂತಕ್ಕಂಥದ್ದು. ಆದ್ದರಿಂದ ನಾವು ಎಲ್ಲೆಲ್ಲಿ ಇವತ್ತು ಭೂಸ್ವಾಧೀನ ಆಗಿದೆ ಅಲ್ಲೆಲ್ಲ ರೈತರ ಕುಟುಂಬಗಳ ನಾಶ ಆಗಿದೆ, ರೈತರ ಐಡೆಂಟಿಟಿ ನಾಶ ಆಗಿದೆ, ರೈತರ ಬದುಕು ಮತ್ತು ಸಂಸ್ಕೃತಿ ನಾಶ ಆಗಿದೆ. ಅದು ನಮ್ಗೆ ಗೊತ್ತಿದೆ. ಆದ್ದರಿಂದ ದಯಮಾಡಿ ನಿಮ್ಮ ಮೂಲಕ, ಮೀಡಿಯಾದ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ನಾಳೆ ನಡೆಯುವಂಥ ಸಂಪುಟ ಸಭೆಯಲ್ಲಿ ಇವರು ತಕ್ಷಣ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಅಂತೇಳಿ ಮತ್ತೊಮ್ಮೆ ಒತ್ತಾಯಿಸ್ತಾ ಇದ್ದೇವೆ.